ಹಾಯ್ ಫ್ರೆಂಡ್ಸ್, ನಮಸ್ತೆ. ಫ್ರೆಂಡ್ಸ್, ಒಡಿಶಾ ರಾಜ್ಯದ ಹೆಸರಂತೂ ನೀವೆಲ್ಲ ಕೇಳೇ ಇರ್ತೀರಾ. ಸೊ ಪುರಿ ಜಗನ್ನಾಥ ಸ್ವಾಮಿಯ ದೇಗುಲವು ಕೂಡ ಅಲ್ಲೇ ಇದೆ. ಒಡಿಶಾದ ಕಲೆ, ಸಾಂಪ್ರದಾಯ, ಸಂಸ್ಕೃತಿ ಮತ್ತು ಪರಿಸರ ಈ ಎಲ್ಲವೂ ಕೂಡ ತುಂಬಾನೇ ಸುಂದರವಾಗಿದೆ. ಇದೇ ಕಾರಣಕ್ಕೆ ಒಡಿಶಾ ಇಡೀ ವಿಶ್ವದಲ್ಲೇ ಪ್ರಸಿದ್ಧಿಯನ್ನ ಕೂಡ ಪಡೆದಿದೆ. ಆದರೆ ಒಡಿಶಾ ಇನ್ನೊಂದು ವಿಷಯಕ್ಕೂ ಕೂಡ ತುಂಬಾನೇ ಪ್ರಸಿದ್ಧಿಯನ್ನು ಪಡೆದಿದೆ. ಆ ವಿಷಯ ಯಾವುದು ಅಂದರೆ ಅಲ್ಲಿ ಇರುವಂತಹ ನೂರು ಕೋಣೆಗಳ ಭಯಾನಕ ಕಾಡಿನ ಮಧ್ಯೆ ಇರುವಂತಹ ಅರಮನೆಯಿಂದ. ಎಸ್, ಈ ಅರಮನೆಯ ಹೆಸರೇ JATAN NAGAR PALACE. ಈ JATAN NAGAR PALACE ಕಾಡಿನ ಮಧ್ಯದಲ್ಲಿದೆ. ನೂರು ಕೋಣೆಗಳುಳ್ಳ ಈ ಅರಮನೆಯನ್ನ ಕಟ್ಟಿ ಕಟ್ಟಿರುವಂತಹವರು ಒಂದು ರಾತ್ರಿಯೂ ಕೂಡ ಆ ಅರಮನೆಯಲ್ಲಿ ವಾಸ ಮಾಡಲೇ ಇಲ್ಲ. ನೀವು ಕೇಳಬಹುದು, ಅಷ್ಟು ದೊಡ್ಡ ಅರಮನೆ ಕಟ್ಟಿದ್ರು ಅಂತ ಹೇಳಿದ್ರಿ ಸರ್, ಒಂದಿನನೂ ಅಲ್ಲಿ ಇರಲಿಲ್ಲ ಅಂದ್ರೆ ಯಾಕೆ ಕಟ್ಟಿದ್ರು? ಎಸ್, ಅವರೆಲ್ಲ ಇರಬೇಕು ಅಂತಾನೆ ಅನ್ಕೊಂಡಿದ್ರು, ಬಟ್ ಅಲ್ಲಿ ಇರೋಕ್ಕಾಗ್ಲಿಲ್ಲ. ಯಾಕೆ ಅಂತ ನೀವು ಪ್ರಶ್ನೆ ಮಾಡ್ತೀರಾ? ಆ ಪ್ರಶ್ನೆಗೆ ಉತ್ತರ ನಮ್ಮ ಈ ಭಾಗದಲ್ಲಿ ನೋಡೋಣ ಬನ್ನಿ.
ಇದರ ಹೆಸರೇ JATAN NAGAR PALACE. ಒಡಿಶಾದ ಡೆನಕ್ನಾಲ್ ನಗರದಿಂದ ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿ ಕಾಡಿನ ಮಧ್ಯೆ ಇದೆ ಈ ಅರಮನೆ. ಇದನ್ನ JATAN NAGAR PALACE ಅಂತ ಕರೆಯಲಾಗುತ್ತೆ. ತುಂಬಾನೇ ಸುಂದರ ಪರಿಸರದಲ್ಲಿರೋ ಈ ಒಂಟಿ ಅರಮನೆ ಎಷ್ಟೊಂದು ಭವ್ಯ ಮತ್ತು ಸುಂದರವಾಗಿದೆಯೋ ಅಷ್ಟೇ ರಹಸ್ಯಮಯ ಮತ್ತು ಭಯಾನಕವಾಗಿಯೂ ಇದೆ. ಈ ಅರಮನೆಯನ್ನ ರಾಜ ಶ್ರೀ ಶಂಕರ್ ಪ್ರತಾಪ್ ಸಿಂಗ್ನ ಕಿರಿಯ ಸಹೋದರ ಪಟಾಯ ನರಸಿಂಗ ಪ್ರತಾಪ ಸಿಂಹನು ನಿರ್ಮಿಸಿದ್ದ. ನೂರು ಕೋಣೆಗಳುಳ್ಳ ಈ ಬೃಹತ್ ಅರಮನೆಯನ್ನ ಆತ ತನ್ನ ರಾಣಿ ಜನತಾದೇವಿಗೋಸ್ಕರ ನಿರ್ಮಿಸಿದ್ದ. ಇದೇ ಕಾರಣಕ್ಕೆ ಆ ಅರಮನೆಗೆ ಜತನ್ ಪ್ಯಾಲೇಸ್ ಎಂದು ಹೆಸರಿಡಲಾಗಿದೆ. ಬೆಟ್ಟದ ಮೇಲೆ ನಿರ್ಮಿಸಿರೋ ಈ ಅರಮನೆ ನೋಡಲು ತುಂಬಾನೇ ಸುಂದರವಾಗಿ ಕಾಣಿಸುತ್ತೆ. ಆದರೆ ಇದರ ನಿಜವಾದ ಗುರುತು ಇದರ ಸೌಂದರ್ಯತೆ ಅಲ್ಲ, ಇದರ ಭಯಾನಕ ಇತಿಹಾಸ ಮತ್ತು ಇದರ ಹಿಂದಿನ ಕರಾಳ ಕಥೆಗಳಾಗಿವೆ. ಇವುಗಳನ್ನ ಇಲ್ಲಿನ ಜನ ಹಲವಾರು ವರ್ಷಗಳಿಂದ ಕೇಳುತ್ತಾ ಮತ್ತು ಹೇಳುತ್ತಲೇ ಬಂದಿದ್ದಾರೆ. ಇಲ್ಲಿನ ರಾಜ ಶಂಕರ್ ಪ್ರತಾಪ್ ಸಿಂಗನು ತುಂಬಾನೇ ಒಳ್ಳೆಯ ಮತ್ತು ಉದಾರ ಮನಸ್ಸಿನ ರಾಜನಾಗಿದ್ದಂತೆ. ತನ್ನ ಪ್ರಜೆಗಳ ಹಿತಕ್ಕಾಗಿಯೇ ಈತ ಶ್ರಮಿಸುತ್ತಿದ್ದನಂತೆ. ಆತನ ಆಡಳಿತಾವಧಿಯಲ್ಲಿ ಆತನ ಪ್ರಜೆಗಳೆಲ್ಲ ಸುಖ, ಶಾಂತಿ, ನೆಮ್ಮದಿಯಿಂದ ಇಲ್ಲಿ ವಾಸಿಸ್ತಿದ್ರಂತೆ. ಆದರೆ ಆ ರಾಜ ಇಂಗ್ಲೆಂಡ್ಗೆ ಹೋದ ಬಳಿಕ ಆತನ ಕಿರಿಯ ಸಹೋದರ ಪಟಾಯ ನರಸಿಂಗ ಪ್ರತಾಪ ಸಿಂಗಗೆ ಇದರ ರಾಜ್ಯ ಭಾರ ಒಪ್ಪಿಸಲಾಗುತ್ತೆ. ಆತನೊಬ್ಬ ಕೆಟ್ಟ ಮನಸ್ಸಿನ ಕ್ರೂರ ರಾಜನಾಗಿದ್ದ. ನರಸಿಂಗ ಪ್ರತಾಪನ ಪಟ್ಟಾಭಿಷೇಕ ಆಗುತ್ತಲೇ ಆತ ಅಲ್ಲಿನ ಪ್ರಜೆಗಳ ಮೇಲೆ ಅತ್ಯಾಚಾರ ಶುರು ಮಾಡಿಯೇ ಬಿಟ್ಟ. ಆಗ್ಲೇ ನೋಡಿ ಈ ಅರಮನೆಯ ಕಟ್ಟಡ ಕೂಡ ನಿರ್ಮಿಸೋಕೆ ಶುರು ಮಾಡಿದ್ದು.
ಎಸ್, ಅಣ್ಣ ರಾಜ ಇಂಗ್ಲೆಂಡ್ಗೆ ಹೋದ್ರೆ ತಮ್ಮನ ಪಟ್ಟಾಭಿಷೇಕ ಆಗುತ್ತೆ. ತಮ್ಮ ಅರಮನೆ ನಿರ್ಮಿಸೋಕೆ ಶುರು ಮಾಡಿಬಿಡ್ತಾನೆ. ತನ್ನ ಪ್ರಜೆಗಳ ಮೇಲೆ ಆತ ಅತ್ಯಾಚಾರ ಮಾಡೋಕು ಕೂಡ ಶುರು ಮಾಡಿಬಿಡ್ತಾನೆ. ನೂರು ಕೋಣೆಗಳ ಅರಮನೆ ನಿರ್ಮಾಣ ಮಾಡೋ ಪ್ಲಾನ್ ಆಗುತ್ತೆ. ನೂರು ಕೋಣೆಗಳ ದೊಡ್ಡ ಅರಮನೆ ನಿರ್ಮಾಣ ಮಾಡಬೇಕಾದ್ರೆ ತುಂಬಾ ಜನ ಕಾರ್ಮಿಕರು ಕೂಡ ಬೇಕು. ಈ ಕಾರಣಕ್ಕೆ ಆತ ತನ್ನ ರಾಜ್ಯದಲ್ಲಿರುವಂತಹ ಜನರಿಂದ ಈ ಕೆಲಸ ಮಾಡಿಸ್ಕೊಳ್ಳೋಕೆ ಮುಂದಾಗ್ತಾನೆ. ಅವರ ಸಾಮರ್ಥ್ಯಕ್ಕೂ ಮೀರಿ ಕೆಲಸ ಅವರಿಂದ ತಗೊಳ್ಳೋಕೆ ಈತ ಶುರು ಮಾಡ್ತಾನೆ. ಕೇವಲ ಜನ ಅಷ್ಟೇ ಅಲ್ಲ, ಪ್ರಾಣಿಗಳನ್ನ ಕೂಡ ಈತ ಬಿಡ್ಲಿಲ್ಲ. ಆನೆ, ಕುದುರೆಯಂತಹ ಪ್ರಾಣಿಗಳನ್ನ ಕೂಡ ಈ ಅರಮನೆ ನಿರ್ಮಿಸೋಕೆ ಕೆಲಸಕ್ಕೆ ಬಳಸ್ತಾನೆ. ಅದು ಕೂಡ ಮಿತಿ ಮೀರಿ. ಅದಾದ್ಮೇಲೆ ಒಬ್ಬೊಬ್ಬರು ಸಾಯ್ತಾ ಹೋಗ್ತಾರೆ. ಮುಂದೇನಾಯ್ತು ನೋಡೋಣ ಬನ್ನಿ.
ಆಗ್ಲೇ ನೋಡಿ, ಸಾವಿರಾರು ಅಮಾಯಕರನ್ನ ಆತ ಅಲ್ಲಿ ಒತ್ತಾಯ ಪೂರ್ವಕವಾಗಿ ಕೆಲಸಕ್ಕೆ ಬಳಸಿಕೊಳ್ತಾನೆ. ಇಲ್ಲಿ ಕೆಲಸಕ್ಕೆ ಬಳಸುವ ಆನೆ, ಕುದುರೆ ಅಷ್ಟೇ ಅಲ್ಲದೆ ಮನುಷ್ಯರನ್ನ ಕೂಡ ಅವರ ಕ್ಷಮತೆಗೂ ಮೀರಿ ಕೆಲಸ ಮಾಡಿಸಿಕೊಳ್ತಿದ್ದ. ಇದೇ ಕಾರಣಕ್ಕೆ ಇಲ್ಲಿ ಕೆಲಸ ಮಾಡುವವರ ಸಾವು ಸಂಭವಿಸೋಕೆ ಶುರುವಾಗುತ್ತೆ. ಕೆಲಸ ಮಾಡಿ ಮಾಡಿ ಇಲ್ಲಿ ಜೀವ ತೊರೆದ ಮನುಷ್ಯ ಮತ್ತು ಪ್ರಾಣಿಗಳ ಮೃತ ದೇಹವನ್ನ ರಾಜ ಹತ್ತಿರದ ಕಾಡಿನಲ್ಲೇ ಎಸೆಯುವಂತೆ ಹೇಳಿದ್ದ. ಅವುಗಳನ್ನ ಕಾಡು ಪ್ರಾಣಿಗಳು ತಿನ್ನಲಿ ಎಂಬ ಉದ್ದೇಶದಿಂದ. ಆತನ ಇದೇ ಕ್ರೂರತೆಯ ಕಾರಣದಿಂದ ಅಲ್ಲಿನ ಜನ ರಾಜನಿಗೆ ಹಿಡಿ ಶಾಪ ಹಾಕೋಕೆ ಮುಂದಾಗ್ತಾರೆ. ಆದ್ರೆ ರಾಜ ತನ್ನ ಅಧಿಕಾರದ ನಶೆಯಲ್ಲಿ ಕುರುಡನಾಗಿ ಬಿಟ್ಟಿದ್ದ. ಇದೆಲ್ಲ ಹೀಗೆ ನಡೆಯುತ್ತಾ ನಡೆಯುತ್ತಾ ಒಂದು ದಿನ ಅರಮನೆ ತಯಾರಾಗಿಯೇ ಬಿಡುತ್ತೆ. ಆದರೆ ಅಲ್ಲಿಯವರೆಗೂ ಈ ಅರಮನೆ ಹಲವು ಅಮಾಯಕರ ಸಾವಿನ ಪ್ರತ್ಯಕ್ಷ ಸಾಕ್ಷಿಯಾಗಿ ನಿಂತಿತ್ತು.
ಎಸ್, ಸಾವಿರಾರು ಹೆಣಗಳನ್ನ ಹಾಕಿ ಹೆಣಗಳ ಮೇಲೆ ಒಂದು ಅರಮನೆ ಏನೋ ಕಟ್ಟಾಯ್ತು. ಬಟ್ ಆ ಅರಮನೆ ಓಪನಿಂಗು ಮುಂಚೆಯೇ ಅಲ್ಲಿ ಕೆಲಸ ಮಾಡೋರ್ಗೆ ಪ್ಯಾರನಾರ್ಮಲ್ ಆಕ್ಟಿವಿಟಿಗಳ ಅನುಭವ ಆಗೋಕೆ ಶುರುವಾಯಿತು. ಅಲ್ಲಿ ಕೆಲಸ ಮಾಡೋರು ಹೇಳೋಕೆ ಶುರು ಮಾಡಿದ್ರು, ಇಲ್ಲಿ ಏನೋ ಪ್ರೇತಾತ್ಮಗಳಿವೆ, ಇಲ್ಲಿ ಯಾವುದೋ ಒಂದು ಪ್ಯಾರನಾರ್ಮಲ್ ಘಟನೆಗಳು ನಡೀತಾ ಇದೆ, ನಮಗೆ ಅದರ ಆಭಾಸ ಆಗ್ತಿದೆ ಅಂತ ಆ ಕಾರ್ಮಿಕರು ಹೇಳ್ತಾರೆ. ಸೊ ಇನ್ನು ಅರಮನೆ ಕಂಪ್ಲೀಟ್ ಆಗಿ ಮುಗ್ದಿತ್ತು, ನೈಂಟಿ ನೈನ್ ಪರ್ಸೆಂಟ್, ಇನ್ನೂ ಒಂದು ಪರ್ಸೆಂಟ್ ಇದ್ದಾಗಲೇ ಈ ಅರಮನೆಗೆ ಈ ಒಂದು ಕುಖ್ಯಾತಿ ಅಂಟುಕೊಂಡಿತ್ತು. ಹಾಗಾದ್ರೆ ಮುಂದೇನಾಯ್ತು ನೋಡೋಣ ಬನ್ನಿ.
ಅರಮನೆ ತಯಾರಾಗುತ್ತಿದ್ದಂತೆಯೇ ಅಲ್ಲಿ ಕೆಲಸ ಮಾಡುತ್ತಿರೋ ಕೆಲಸಗಾರರಿಗೆ ಅಲ್ಲಿ ಪ್ಯಾರಾನಾರ್ಮಲ್ ಘಟನೆಗಳ ಆಭಾಸವಾಗೋಕೆ ಶುರುವಾಗುತ್ತೆ. ಈ ಅರಮನೆ ಪ್ರೇತಾತ್ಮಗಳ ತಂಗುದಾಣವಾಗಿದೆ ಎಂದು ಎಲ್ಲರೂ ಮಾತನಾಡಲಾರಂಭಿಸ್ತಾರೆ. ಈ ಅರಮನೆಯ ಉದ್ಘಾಟನೆಯ ದಿನವೇ ಅರಮನೆ ಮೇಲೆ ಹದ್ದುಗಳು ಸುತ್ತಾಡ್ತಿರೋದು, ಕುಳಿತಿರೋದನ್ನ ನೋಡಿ ಇದನ್ನ ಅಪಶಕುನವೆಂದು ಹೇಳಲಾಗುತ್ತೆ. ಮತ್ತು ರಾಜನ ಆಪ್ತರೆಲ್ಲ ರಾಜನಿಗೆ ಈ ಅರಮನೆಯಲ್ಲಿ ಇರಬೇಡಿ, ನೀವೇನಾದ್ರೂ ಇಲ್ಲಿ ವಾಸಿಸಿದ್ರೆ ನಿಮ್ಮ ಜೀವಕ್ಕೆ ಅಪಾಯ ಎಂದು ಸಲಹೆ ನೀಡ್ತಾರೆ.
ಇದೆಲ್ಲ ನಿಜಾನಾ ಎಂದು ಸಂದೇಹಪಟ್ಟ ರಾಜ ಮೊದಲು ತನ್ನ ಆಸ್ಥಾನದ ದರ್ಬಾರಿಯನ್ನ ಅಲ್ಲಿ ಹೋಗಿ ವಾಸಿಸುವಂತೆ ಆದೇಶ ಮಾಡ್ತಾನೆ. ಅವನು ಕೆಲ ದಿನಗಳ ಕಾಲ ಇಲ್ಲಿ ವಾಸವಿದ್ದು ನಂತರ ಈ ಸ್ಥಳದಲ್ಲಿ ಆತ್ಮಗಳಿದೆಯೋ ಇಲ್ಲವೋ ಎಂದು ಹೇಳು ಎಂದು ಆತನಿಗೆ ಕಳುಹಿಸ್ತಾರೆ. ಆದರೆ ಈ ಅರಮನೆಗೆ ಬಂದ ಮರುದಿನವೇ ಆ ದರ್ಬಾರಿ ಅಚಾನಕ್ಕಾಗಿ ಕಾಣೆಯಾಗಿ ಬಿಡ್ತಾನೆ. ಆತ ಎಲ್ಲಿಗೋದ? ಆತನಿಗೆ ಯಾರಾದರೂ ಸಾಯಿಸಿದ್ರಾ ಅಥವಾ ಜೀವ ಉಳಿಸಿಕೊಳ್ಳೋಕೆ ಆತನೇ ಓಡಿ ಹೋದನಾ ಅನ್ನೋದು ಇಂದಿಗೂ ಯಾರಿಗೂ ಗೊತ್ತಿಲ್ಲ. ಆದರೀಗ ಸಂಪೂರ್ಣ ರಾಜ್ಯದಲ್ಲಿ ಇದು ಎಲ್ಲರಿಗೂ ಗೊತ್ತಾಗಿ ಜತನ್ ಪ್ಯಾಲೇಸ್ ಒಂದು ಪ್ರೇತಾತ್ಮಗಳ ಅರಮನೆ ಎಂದು ಎಲ್ಲರೂ ಮಾತನಾಡಲು ಶುರು ಮಾಡಿಯೇ ಬಿಡ್ತಾರೆ. ಮತ್ತು ಇಲ್ಲಿಗೆ ಹೋಗೋ ಜನರ ಸಾವು ಖಚಿತ ಅನ್ನೋದು ಎಲ್ಲರ ತಲೆ ಸೇರಿತ್ತು. ಯಾವ ಅರಮನೆಯನ್ನ ನರಸಿಂಗ್ ಪ್ರತಾಪ್ ಸಿಂಗನು ಹಲವು ಹೆಣಗಳ ಮೇಲೆ ಕಟ್ಟಿದ್ದನೋ ಆ ಅರಮನೆಯಲ್ಲಿ ಆತ ಅಥವಾ ಆತನ ಕುಟುಂಬಸ್ಥರು ಕೇವಲ ಒಂದು ರಾತ್ರಿಯೂ ಕೂಡ ವಾಸವಿರಲೇ ಇಲ್ಲ.
ಮಾಡಬಾರ್ದ ಪಾಪನೆಲ್ಲ ಮಾಡಿ ಅರಮನೆ ಕಟ್ಟಾಗಿತ್ತು. ಬಟ್ ಒಂದು ರಾತ್ರಿಯೂ ಕೂಡ ಅಲ್ಲಿ ಇರುವಂತಹ ಧೈರ್ಯ ಆ ರಾಜ ಮಾಡಲೇ ಇಲ್ಲ. ಯಾರೋ ಒಬ್ಬನಿಗೆ ಕಳಿಸ್ತಾನೆ, ಇದ್ದು ನೋಡು ಹೇಗಿದೆ ಅಲ್ಲಿನ ವಾತಾವರಣ ಹೇಳು ಅಂತ. ಆತ ಅದರ ಮರುದಿನವೇ ಕಾಣೆಯಾಗಿ ಬಿಡ್ತಾನೆ. ಆತ ಎಲ್ಲಿಗೆ ಹೋದ ಅಂತ ಇಂದಿಗೂ ಯಾರಿಗೂ ಕೂಡ ಗೊತ್ತಿಲ್ಲ. ಕಾಡಿನ ಮಧ್ಯೆ ಭವ್ಯವಾದ ಅರಮನೆ ಒಂಟಿಯಾಗಿ ನಿಂತಿದೆ. ಅದನ್ನ ನೋಡಿದ್ರೆ ತುಂಬಾನೇ ವಿಚಿತ್ರವಾಗಿ ಒಂದು ಭಯಾನಕವಾದಂತಹ ಅನುಭವ ಅನುಭೂತಿಯಾಗುತ್ತೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೋಡೋಣ ಬನ್ನಿ.
ನಿರ್ಮಾಣವಾದಾಗಿನಿಂದಲೂ ಈ ಅರಮನೆ ಏಕಾಂತವಾಗಿ ಭಯಾನಕವಾಗಿ ನಿಂತಿದೆ. ಇಲ್ಲಿ ಕೇವಲ ನೀರವ ಮೌನ ಆವರಿಸಿದೆ. ಇಲ್ಲಿರೋ ಆತ್ಮಗಳು ಕೂಡ ತನ್ನ ಬಲಿಗಾಗಿ ಜನರನ್ನ ಕಾದು ಕುಳಿತಿವೆಯಂತೆ. ಅಂದಿನಿಂದಲೇ ಈ ಸ್ಥಳ ತುಂಬಾನೇ ಭಯಾನಕವಾಗಿದೆ ಎಂದು ನಂಬಲಾಗುತ್ತೆ. ಏಕೆಂದ್ರೆ ಇಲ್ಲಿ ಒಂದಲ್ಲ ಹಲವು ಪ್ರೇತಾತ್ಮಗಳಿವೆಯಂತೆ. ರಾತ್ರಿಯಷ್ಟೇ ಅಲ್ಲ, ಹಗಲಿನಲ್ಲೂ ಜನ ಇಲ್ಲಿಗೆ ಹೋಗಲು ಹೆದರ್ತಾರೆ. ಇಲ್ಲಿನ ಸ್ಥಳೀಯರೇ ಹೇಳೋ ಪ್ರಕಾರ ಇಲ್ಲಿ ನಡೆದ ಆ ಭಯಾನಕ ಘಟನೆಗಳ ಹಲವು ಉದಾಹರಣೆಗಳನ್ನ ಜನ ಕೊಡ್ತಾರೆ. ಇಲ್ಲಿಗೆ ಬಂದ ಜನ ಇಲ್ಲಿ ಇರೋ ಆತ್ಮಗಳ ಭಯಾನಕತೆಯನ್ನ ಎದುರಿಸಬೇಕಾಗುತ್ತದೆ. ಅದರಲ್ಲಿ ಕೆಲವರಂತೂ ಮರಳಿ ಬಂದೇ ಇಲ್ವಂತೆ. ಸಾವಿರಾರು ಪ್ಯಾರಾನಾರ್ಮಲ್ ಎನ್ಕೌಂಟರ್ನಿಂದ ಈ ಸ್ಥಳ ಭಾರತದ ಅತ್ಯಂತ ಭಯಾನಕ ಸ್ಥಳಗಳಲ್ಲಿ ಒಂದೆಂದು ನಂಬಲಾಗುತ್ತೆ. ಇದೇ ಕಾರಣಕ್ಕೆ ಎರಡ್ ಸಾವಿರದ ಇಪ್ಪತ್ತರವರೆಗೆ ಈ ಸ್ಥಳದ ಬಳಿ ಯಾರೂ ಸುಳಿದಿರಲೇ ಇಲ್ಲ. ಕಾಡಿನ ಮರಗಳ ಮಧ್ಯೆ ಪ್ರಶಾಂತವಾಗಿ ನಿಂತಿತ್ತು ಈ ಅರಮನೆ. ಆದರೆ ಈ ಸ್ಥಳದ ಈಗಿನ ಮಾಲೀಕರಾದ ಅದೇ ರಾಜ ಮನೆತನದ ವಂಶಜ, ರೈತ ನಾಯಕ, ಅಲ್ಲಿನ ಶಾಸಕನಾದ ಕೃಷ್ಣ ಚಂದ್ರ ಪಾತ್ರರವರು ಈ ಸ್ಥಳವನ್ನ ಮತ್ತೆ ರಿನೋವೇಟ್ ಮಾಡೋಕೆ ಮುಂದಾಗಿದ್ದು, ಈ ಸ್ಥಳವನ್ನ ಹೆರಿಟೇಜ್ ಸೈಟ್ನ ರೀತಿಯಲ್ಲಿ ನಿರ್ಮಿಸುವ ಉದ್ದೇಶ ಅವರದ್ದಾಗಿದ್ದು, ಈ ಅರಮನೆಯ ಸುತ್ತಲಿರೋ ಎಲ್ಲ ಭಯಾನಕ ಕಥೆಗಳೆಲ್ಲ ಸುಳ್ಳೆಂದು ಅವರು ಹೇಳ್ತಾರೆ. ಈ ಸ್ಥಳದ ಬಗ್ಗೆ ಸುಳ್ಳು ಕಥೆಗಳನ್ನ ಕಟ್ಟಿ ಹೇಳಿ ಹೆದರಿಸುತ್ತಿದ್ದಾರೆ ಜನ ಎಂದು ಅವರು ಹೇಳ್ತಾರೆ. ಆದರೆ ಇದರ ಹಿಂದಿನ ನಿಜವಾದ ಕಥೆಯೇನು ಅನ್ನೋದು ಮಾತ್ರ ಇಂದಿಗೂ ರಹಸ್ಯವಾಗಿಯೇ ಉಳಿದಿದೆ. ಒಂದೆಡೆ ರಾಜ ಮನೆತನದ ವಂಶಜರು ಇದೆಲ್ಲವೂ ಸುಳ್ಳೆಂದು ಹೇಳಿದ್ರೆ, ಇನ್ನೊಂದೆಡೆಗೆ ಆ ಅರಮನೆ ಕಟ್ಟುವಾಗ ಸತ್ತೋದ ಜನರ ಮನೆತನದವರು ಇದು ನಿಜವಾಗಿಯೂ ಪ್ರೇತಾತ್ಮಗಳ ಸ್ಥಳ ಎಂದು ತುಂಬಾನೇ ನಂಬಿಕೆಯಿಂದ ಗಟ್ಟಿಯಾಗಿ ಹೇಳ್ತಾರೆ. ಇದನ್ನ ಇಷ್ಟೇ ಬಿಡಿ, ಇಲ್ಲವಾದರೆ ಇಲ್ಲಿ ಮತ್ತೆ ಹೆಣಗಳುರುಳುತ್ತೆ ಅನ್ನೋದೇ ಅವರ ವಾದವಾಗಿದೆ.
ಎಸ್ ಫ್ರೆಂಡ್ಸ್, ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ನೂರು ಕೋಣೆಗಳ ಅರಮನೆ ಕಟ್ಟಾಯ್ತು, ಬಟ್ ಅದು ಯಾರಿಗೂ ಕೂಡ ಯೂಸ್ ಆಗಲಿಲ್ಲ. ಪಾಪದ ಕೆಲಸದಿಂದ ಪಡೆದದ್ದೆಲ್ಲ ಅದೇ ರೀತಿ ಹೋಗುತ್ತೆ ಅಂತ ಹೇಳ್ತಾರೆ. ಎಸ್, ಸಾವಿರಾರು ಹೆಣಗಳು ಉರುಳಿತು, ಆ ಹೆಣಗಳ ಸಂಸ್ಕಾರವೂ ಆಗಲಿಲ್ಲ, ಆ ಹೆಣಗಳನ್ನು ಕಾಡಿನಲ್ಲಿ ಬಿಸಾಡಾಯ್ತು. ಅದರ ಪ್ರೇತಾತ್ಮಗಳು ಬಂದು ಈಗ ಈ ನೂರು ಕೋಣೆಗಳ ಅರಮನೆಯಲ್ಲಿ ವಾಸ ಮಾಡ್ತಿವೆ ಅಂತ ಜನ ಹೇಳ್ತಾರೆ. ಅದರ ಈಗಿನ ಮಾಲೀಕರು, ಆ ರಾಜರ ವಂಶಸ್ಥರು, ಅಲ್ಲಿನ ಎಮ್ ಎಲ್ ಎ ಆಗಿರುವಂಥವ್ರು ಹೇಳೋ ಪ್ರಕಾರ ಇದೆಲ್ಲ ಕಟ್ಟುಕತೆ ಸರ್ ಅಂತ ಅವ್ರು ಹೇಳ್ತಾರೆ. ಬಟ್ ಆ ಕಟ್ಟಡ ನಿರ್ಮಾಣ ಮಾಡುವಾಗ ಕೆಲಸ ಮಾಡಿ ಪ್ರಾಣ ತತ್ತವರ ಒಂದು ವಂಶಸ್ಥರು ಹೇಳ್ತಾರೆ ಅಲ್ಲಿ ಆತ್ಮಗಳಿದೆ, ಬೇಕಾದ್ರೆ ಹೋಗಿ ನೋಡಿ, ಮತ್ತೊಮ್ಮೆ ಹೆಣಗಳಲ್ಲಿ ಉರುಳುತ್ತೆ ಅಂತ ಅವ್ರು ಹೇಳ್ತಾರೆ. ಇದೆಲ್ಲವೂ ಕೂಡ ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ನನಗಂತೂ ಗೊತ್ತಿಲ್ಲ. ಬಟ್ ಇದೊಂದು ಇತಿಹಾಸ, ಇದ್ಯಾವುದು ನಾನು ಹೇಳಿದ್ದು ಸುಳ್ಳು ಘಟನೆಯಲ್ಲ. ಅರಮನೆಯಲ್ಲಿರೋದು ನಿಜವಾಗಿಯೇ ಇದೆ, ಅರಮನೆಯ ಸುತ್ತಮುತ್ತಲೂ ಇರೋ ಇರೋವಂತಹ ಈ ಕಥೆಗಳು ನಿಜವಾದದ್ದೇ ಇದೆ ಅಂತ ಹೇಳ್ತಾ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.